ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವಾಗ ಏನಪ್ಪ ಅಂದರೆ, ಹಿಂದೆ ಇರೋ ಗಡಿಯಾರ ಫುಲ್ ನಿಂತೋಗ್ಬಿಟ್ಟಿದೆ. ಅದು ಟೈಮ್ ನೋಡ್ಕೊಂಡು, ಟೈಮ್ ಅದು ಕರೆಕ್ಟಾಗಿದೆ ಅಂತ ಅಂದ್ಕೊಂಡ್ಬಿಡಿ. ಎಷ್ಟಾಗಿದೆ ಇವಾಗ ಟೈಮು? 3, 2:45 ಆಗಿದೆ ಅದರಲ್ಲಿ. ಬಟ್ ಆದರೆ ಇವಾಗ 4 ಗಂಟೆ ಆಗ್ತಾ ಬಂತು. 4 ಗಂಟೆಗೆ ಇನ್ನೊಂದು 3 ಮಿನಿಟ್ಸ್ ಇದೆ ಅಷ್ಟೇ. ಸೊ ಇವತ್ತು ನಮ್ಮ ಚಿಕ್ಕಪ್ಪನ ಮಗಳು, ನನ್ನ ತಂಗಿ ಬಂದಿದ್ದಾಳೆ ಇವತ್ತು. ಸೊ ಅದಕ್ಕೆ ಅವಳು ನನ್ನ ಮಗನ ಸ್ಕೂಲಿಗೆ ನನ್ನ ಮಗನ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದಾಳೆ. ಬೆಳಿಗ್ಗೆಯಿಂದ ನನ್ನ ಮಗನಿಗೆ ಚಿಕ್ಕಿ ಬರ್ತಾಳೆ ಬರ್ತಾಳೆ ಅಂತೇಳಿ ತುಂಬ ಎಕ್ಸೈಟ್ಮೆಂಟಲ್ಲಿದ್ದ. ಸೊ ಫೈನಲಿ ಅವಳು ಬಂದಿದ್ದಾಳೆ. ಬಂದು ಸ್ವಲ್ಪ ಅವಳಿಗೂ ಟ್ರಾವೆಲ್ ಮಾಡ್ಕೊಂಡು, ಬೆಂಗಳೂರಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಲ್ಲ, ಹಾಗಾಗಿ ಅವಳಿಗೆ ಸ್ವಲ್ಪ ಸುಸ್ತಾಗಿತ್ತು, ಹಾಗಾಗಿ ಮಲಗಿದ್ಲು. ಇಷ್ಟು ತನಕ ಮಲ್ಕೊಂಡು ಇವಾಗ ಊಟ ಮಾಡಿ, ಇವಾಗ ಎದ್ದು ಊಟ ಮಾಡಿ ಈಗ ಮಗನ ಕರ್ಕೊಂಬರ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರು ಕೂಡ ಇದ್ದರು. ಇವತ್ತು ಬೇಗ ಬಂದಿದ್ದರು ಡ್ಯೂಟಿಯಿಂದ. ಹಾಗಾಗಿ ಅವರು ಮತ್ತು ಅವಳು ಹೋಗಿದ್ದಾರೆ ಕರ್ಕೊಂಬರೋಕ್ಕೆ ಅಂಥೇಳಿ. ಕರ್ಕೊಂಬಂದ್ಮೇಲೆ ತೋರಿಸ್ತೀನಿ. ಅವಳಿಗೂ ಅಂದ್ರೇನೋ ಅವಳಿಗೊಂದು ಕೆಲಸ ಇತ್ತಂತೆ ಹಾಸನಲ್ಲಿ. ಸೊ ಅದಕ್ಕೆ ಹಾಸನಲ್ಲಿ ಕೆಲಸನೂ ಮುಗಿಸ್ಕೊಂಡಂಗಾಯಿತು, ಹಾಗೆಯೇ ಅಕ್ಕನ ಮನೆಗೆ ಹೋದಂಗೂ ಆಯಿತು. ಅವಳು ಬಂದು ಒಂದು ವರ್ಷ ಆಗಿತ್ತು, ಕರೆಕ್ಟಾಗಿ 1 ವರ್ಷ ಆಗಿತ್ತು ಬಂದು. ಸೊ ಅದಕ್ಕೆ ಇವತ್ತು ಬಂದಿದ್ದಾಳೆ. ಹೊರಗಡೆ TV ಹಾಕಿದೆ, ಅದು ಸೌಂಡ್ ನಿಮಗೆ ಕೇಳಿಸ್ತಾ ಇರೋದು. ಅಷ್ಟೇ, ಇನ್ನೇನಿಲ್ಲ. ನಮ್ಮದು ಊಟ ಆಯಿತು. ಊಟಕ್ಕೆ ಏನೇನು ಮಾಡಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ಊಟಕ್ಕೆ ಏನೇನು ಮಾಡಿದ್ದೀನಿ? ಪೂರಿ ಮಾಡಿದ್ದೀನಿ ಮತ್ತು ಚಿಕನ್ ಮಾಡಿದ್ದೀನಿ, ತೋರಿಸ್ತೀನಿ. ಸ್ವಲ್ಪ ಡಾರ್ಕಾಗಿ ಬರ್ತಾಯಿದೆ, ಲೈಟ್ ಸ್ವಲ್ಪ ಕಮ್ಮಿ ಇದೆ ನಮಗೆ. ಈಚೆಯಿಂದ ಕಿಟಕಿಯಿಂದ ಒಂದು ಬೆಳಕು ಬಿಟ್ಟರೆ, ಈ ಕಡೆ ಕಿಟಕಿಯಿಂದ ಬೆಳಕು ಬಿಟ್ಟರೆ ಈಚೆ ಏನೂ ಬೆಳಕಿಲ್ಲ. ಹಾಗಾಗಿ ಸ್ವಲ್ಪ ಆ ಕಡೆಯಿಂದ ಬರಬೇಕಾದ್ರೆ ಸ್ವಲ್ಪ ಕತ್ತಲೆ ಅನಿಸುತ್ತೆ. ಸೊ ಬನ್ನಿ, ಪೂರಿ ಮಾಡಿದ್ದೀನಿ. ಎಲ್ಲ ತಿಂದು ಲಾಸ್ಟಿಗೆ ಉಳಿದಿದೆ. ಇವಾಗ ನನ್ನ ಮಗ ಬಂದು ಸ್ಕೂಲಿಂದ ಬಂದು ತಿಂತಾನೆ ಅಂತೇಳಿ ಇಟ್ಟಿದ್ದೀನಿ. ಸೊ ಮತ್ತು ಇವಾಗ ಚಿಕನ್ ಸಾಂಬಾರು ಇಷ್ಟಿದೆ. ಸಂಜೆ ಮತ್ತೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ, ಪಾಪು ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವಾಗ ಬೇರೆ ಮತ್ತೆ ರೆಡಿ ಮಾಡಬೇಕು. ಮತ್ತು ಇದು ಮಾಮೂಲಿ ರೈಸ್ ಇದೆ. ಮತ್ತು ಬೆಳಿಗ್ಗೆ ಮಾಡಿದ ಕಡುಬು ಇದೆ. ಸೊ ಇಷ್ಟೇ. ಸಂಜೆ ಮತ್ತೆ ನನ್ನ ತಮ್ಮ, ತಮ್ಮನ ಹೆಂಡತಿ ಮತ್ತು ಪಾಪು ಬರ್ತೀನಿ ಅಂತ ಹೇಳಿದ್ದಾರೆ. Because ನಾವು ಊರಲ್ಲಿ ಜಾಸ್ತಿ ಮಳೆ ಇರೋದ್ರಿಂದ ಅಪ್ಪ ಅಮ್ಮನ ಇಬ್ಬರೂ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸಂಜೆ ಬರ್ತಾ ಇದ್ದಾನೆ ತಮ್ಮ. ಸೊ ನಾಳೆ ಊರಿಗೆ ಹೋಗ್ಬಿಟ್ಟು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾನೆ ಅಪ್ಪ ಅಮ್ಮನ. ಸೊ ಇವತ್ತು ನಮ್ಮ ಮನೇಲಿ ಬಂದು ಉಳಿದು ಬೆಳಿಗ್ಗೆ ಹೋಗ್ತಾರೆ ಅವ್ರು ಮೂರು ಜನನು. ಸೊ ಇವಳು ಇವತ್ತು ನಾಳೆ ಅವಳಿಗೆ ಡ್ಯೂಟಿ ಇದೆ, ಅವಳಿಗೆ ರಜೆ ಕೊಡಲಿಲ್ಲ ಅಂತೆ ನಾಳೆಗೆ. ಅಂದರೆ ನಾಳೆ ಒಂದು ದಿವಸ ರಜೆ ಇದ್ದಿದ್ರೆ ಕಂಟಿನ್ಯೂಸ್ ಆಗಿ 2-3 ದಿವಸ ರಜೆ ಇರ್ತಿತ್ತು. ಯಾಕೋ ನಿದ್ದೆ ಬಂದಂಗೆ ಆಗ್ತದೆ. ಕಂಟಿನ್ಯೂಸ್ ಆಗಿ 2-3 ದಿವಸ ರಜೆ ಇರ್ತಿತ್ತು. ಸೊ ನಾಳೆಗೆ ರಜೆ ಕೊಡಲಿಲ್ವಂತೆ ಪಾಪ, ಏನೂ ಮಾಡೋಂಗಿಲ್ಲ. ಇವಾಗ ನೈಟ್ ಹೋಗ್ತಾಳೆ ಅವಳು. ಊಟ ಮುಗಿಸ್ಕೊಂಡು ಹೋಗು ಅಂತ ಹೇಳ್ತಿದ್ದೀವಿ. ಇಲ್ಲಾಂದರೆ ಬೆಳಿಗ್ಗೆ ಬೇಗ ಹೋಗು, ಇಲ್ಲಿಂದ 2.5 ಅವರ್ ಜರ್ನಿ ಹಾಸನಿಂದ ಬೆಂಗಳೂರು ಹೋಗ್ಬೋದು ಅಂತ ಹೇಳ್ತಿದ್ದೀನಿ. ನೋಡ್ಬೇಕು ಅವಳೇನಂತಾಳೆ, ಅವಳು ಏನು ಮಾಡ್ತಾಳೆ ಅಂತ. ಸರಿನಾ? ಅವಳು ಬಂದಮೇಲೆ ಸಿಗ್ತೀನಿ, ಓಕೆನಾ? ಇಲ್ಲಿ ನಾನು ಅವರಿಬ್ಬರು ಬರ್ತಾರಲ್ವ, ಅದಕ್ಕೆ ಅವ್ರನ್ನ ಬರೋದನ್ನೇ ಕಾಯ್ತಾ ಇದ್ದೆ. ಹೆಂಗೆ ಅಂದರೆ ನನ್ನ ಮಗಂಗೆ ಅವಳನ್ನ ನೋಡಿಬಿಟ್ರೆ ಭಾರಿ ಖುಷಿ, ಭಾರಿ ಇಷ್ಟ ಅವನಿಗಂತೂ. ಚಿಕ್ಕಿ, ಮಾವ, ಅತ್ತೆ, ತಾತ, ಅಜ್ಜಿ ಅವರೆಲ್ಲ ಅಪ್ಪ ಅಮ್ಮಂಗಿಂತನೇ ಹೆಚ್ಚು ಅಂತ ಹೇಳ್ಬೋದು. ಅಷ್ಟು ಇಷ್ಟಪಡ್ತಾನೆ, ಅದೇನಂತ ಗೊತ್ತಿಲ್ಲ. ಅವ್ನು ಬೆಳಗ್ಗೆನೇ ಹೇಳಿದ್ದ, ಚಿಕ್ಕಿ ಬಂದರೆ ನನಗೆ ಸ್ಕೂಲ್ ಹತ್ರ ಕರ್ಕೊಂಬರಕ್ಕೆ ಕಳ್ಸಮ್ಮ ಅಂಥೇಳಿ. ಸೊ ಅದಕ್ಕೆ ಅವಳು ಹೋಗಿದ್ದಾಳೆ. ನಾನು ಪಾಪ ಅವಳು ಬೆಂಗಳೂರಿಂದ ಬಂದಿರೋದಲ್ವ, ಹಾಗಾಗಿ ರೆಸ್ಟ್ ಮಾಡಲಿ ಅಂತ ಅಂದ್ಕೊಂಡೆ. ಹಾಗೆ ಮತ್ತೆ ನಮ್ಮ ಮನೆಯವ್ರು ಬಂದುಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಸೊ ಮಕ್ಕಳಿಗೆ ಹಾಗೆ ಅನಿಸುತ್ತೆ, ಏನೋ ಒಂಥರ ಖುಷಿ ಅಂದರೆ ಮನೆಯಲ್ಲೇ ಇರ್ತಾರೆ, ನಮ್ಮಿಬ್ಬರ ಮುಖನೇ ನೋಡ್ಕೊಂಡು ಎಷ್ಟು ದಿವಸ ಅಂತ ಇರ್ತಾನಲ್ವ. ಹಾಗೇನೋ ಹೊರಗಡೆ ಆಟಾಡೋದಕ್ಕೂ ಹೋಗ್ತಾನೆ, ಆದರೆ ಏನೋ ಒಂಥರ ಅವನಿಗೆ ಖುಷಿ. ಈಗ ನೋಡಿ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಬರ್ತಾನಂತೇಳಿ. ಅಂದರೆ ಎಕ್ಸೈಟ್ಮೆಂಟ್ ಅಂದರೆ ಅವಳನ್ನೇ ಬಿಟ್ಟಿರಲ್ಲ, ಎಲ್ಲಾದರೂ ಒಂದು ಬಾತ್ರೂಮ್ಗೂ ಹೋಗೋಕೆ ಬಿಡಲ್ಲ, ಆ ಲೆವೆಲ್ಲಿಗೆ ಅವನಿಗೆ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಾನೆ, ಅಷ್ಟು ಇಷ್ಟಪಡ್ತಾನೆ. ಹಾಗೆ ನಾನು ಅಲ್ಲೇ ನಿಮಗೆ ತೋರ್ಸೋಣ ಯಾವ ಥರ ಅವನು ಇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮನೆ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಗ್ರೀನರಿ ಆಗಿದೆ. ಸ್ವಲ್ಪ ಮಳೆ ತುಂಬ ಬಂದಿರೋದ್ರಿಂದ ಫುಲ್ ಎಲ್ಲ ಸ್ವಲ್ಪ ಕಾಡು ಥರ ಆಗಿಬಿಟ್ಟಿದೆ. ಅದು ಇದು ನಮ್ಮ ಬೇವಿನ ಸೊಪ್ಪು ನೋಡಿ ಹೆಂಗಾಗಿ ಹೋಗ್ಬಿಟ್ಟಿದೆ. ಬೇವಿನ ಸೊಪ್ಪೆಲ್ಲ ಒಂಥರ ಕೊಳ್ತಂಗೆ ಆಗ್ಬಿಟ್ಟಿದೆ. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್ ಪ್ಲೀಸ್, ಓಕೆನಾ? ಹಿಂಗೆ ಬಂದರು ನೋಡೋಣ. ಸ್ಕೂಲಿಂದ ಬಂದು ಫ್ರೆಶ್ ಆಗಿಬಿಟ್ಟು ಹಾಗೆಯೇ ಏನಾದರೂ ಸ್ನ್ಯಾಕ್ಸ್ ತಿಂದ್ಕೊಂಡು ಕೂತ್ಕೊಳ್ಳಿ ಅಂತ ನಾನು ಕೇಳಿದ್ರೆ ಇವತ್ತು ಸ್ನ್ಯಾಕ್ಸು ಇಲ್ಲ, ಏನೂ ಇಲ್ಲ, ಏನೂ ತಿನ್ನಲೂ ಇಲ್ಲ. ಸಂಜೆ ಅಂದರೆ ನನ್ನ ಸಖತ್ ಪೀಡಿಸೋನು, ನನಗೆ ಏನಾದರೂ ಕೊಡು, ಏನಾದರೂ ಮಾಡಿಕೊಡು ಅಂತೇಳಿ. ನಾನು ಡೈಲಿ ಸ್ನ್ಯಾಕ್ಸ್ ಇರ್ತಾಯಿರ್ತಿತ್ತು ಸಂಜೆ, ಸೊ ತಿನ್ನೋನು. ಇವತ್ತಂತೂ ಏನೂ ಇಲ್ಲ. ಅವಳು ಬಂದಿರೋ ಖುಷಿನಲ್ಲಿ ಅವಳ ಜೊತೆನೇ ಬಾಕಿ ಆಗಿದ್ದಾನೆ. ಹಾಗೆ ಅವಳು ಏನೋ ಆಫೀಸ್ ವರ್ಕ್ ಮೇಲೆ, ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ಲು. ಹಾಗೆ ಇವತ್ತು ಸಂಜೆನೇ ಹೋಗಬೇಕು, ಕೆಲಸ ಇದೆ, ನಾಳೆ ಮತ್ತೆ ಆಫೀಸ್ಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಿದ್ಲು. ಹಾಗೆ ಇವನ್ನೆಲ್ಲ ತೆಕ್ಕೊಂಡು ಕೂತಿದ್ದಾನೆ, ಅವಳ್ದು ಏನೇನಿದೆ ಅದನ್ನೆಲ್ಲ ತೆಕ್ಕೊಂಡು ಕೂತ್ಕೊಬಿಟ್ಟಿದ್ದಾನೆ. ಅವತ್ತು ಬೇರೆ ಸಖತ್ ಮಳೆ ಇತ್ತು, ಹಾಗಾಗಿ ಅವನಿಗೆ ಟೊಪ್ಪಿ ಎಲ್ಲ ಹಾಕಿ ಕೂರಿಸಿದ್ದೀನಿ. ತುಂಬ ಚಳಿನೂ ಇತ್ತು.
ಇವತ್ತು ಟೆಸ್ಟ್ ಮುಗ್ದಿದೆ, ಮತ್ತೆ ಹೋಮ್ವರ್ಕ್ ಕೊಟ್ಟಿದ್ದಾರೆ.
Where he moves, where he talks.
ಕುಮಾರ್ ಸ್ಪೆಲ್ಲಿಂಗ್ ಹೇಳು. ಕುಮಾರ್ ಸ್ಪೆಲ್ಲಿಂಗ್ ಹೇಳು.
KUMAR, Kumar.
K A
KU.
K
ನೀನೇ ಪ್ರೊನೌನ್ಸ್ ಮಾಡ್ಕೊಂಡು ಹೇಳು, ಬರುತ್ತೆ.
K
MAR. ಇದೇ ಇಂಟ್ರೆಸ್ಟ್ ನೀನು ಓದೋದ್ರಲ್ಲಿ ತೋರಿಸ್ಬಿಟ್ರೆ ನನ್ನ ಜೀವ ತಿಂತ್ಯ.
Soni Kumar. ಹಂಗೇನ್ ಸ್ಪೆಲ್ಲಿಂಗ್ ಹೇಳು.
ಹೋಗು. ಹಾಯ್, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳ, ಧರ್ಮಸ್ಥಳ ಹಾಸ್ಪಿಟಲಿಗೆ ಬಂದಿದ್ದೀವಿ. ಏನೋ ಮಾಡ್ತಾ ಇದ್ಯಾ? ಧರ್ಮಸ್ಥಳ ಹಾಸ್ಪಿಟಲಿಗೆ ಬಂದಿದ್ದೀವಿ. ಒಂದು ಸ್ವರ್ಣಪ್ರಾಶನ ಕೊಡ್ಸೋದಕ್ಕಿತ್ತು, ಅದೇ ತಿಂಗಳು ತಿಂಗಳು ಕೊಡಿಸ್ತೀವಲ್ವ, ಅದು ಕೊಡ್ಸೋದಕ್ಕಿತ್ತು, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನಿನ್ನೆ ಎಲ್ಲರೂ ಹೋದರು, ತಮ್ಮ, ತಮ್ಮನ ಹೆಂಡತಿ, ಆಮೇಲೆ ಮತ್ತೆ ನನ್ನ ತಂಗಿ ಎಲ್ಲ ಬಂದಿದ್ರಲ್ವ, ಸೊ ನಿನ್ನೆ ಹೋದರು. ಇವಾಗ ಇಲ್ಲಿ ಸ್ವರ್ಣಪ್ರಾಶನ ಕೊಡಿಸ್ಕೊಬಿಟ್ಟು ಇಲ್ಲಿ ಬಂದಿದ್ದೀವಿ. ಮೀನು ಎಷ್ಟು ಮೀನಿದೆ ಗೊತ್ತಾ? ಇಲ್ಲಿ ಧರ್ಮಸ್ಥಳ ಹಾಸ್ಪಿಟ್ಲಲ್ಲಿ ಮೀನು ಸಾಕಿದ್ದಾರೆ. ಎಷ್ಟು ಮೀನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಮೀನಿದೆ. ಮೀನು ಕಾಣಿಸ್ತಾ ಇದೆಯಾ?
ಹಾಕ್ಲ ಫುಡ್ ಒಂದು ಎಲೆ.
ಹಂಗೆಲ್ಲ ಎಸಿಬೇಡ ಸುಮ್ಮನೆ.
ಎಲೆ.
ಏ ಸುಮ್ಮನೆ ಶೇಕ್ ಮಾಡಿಬಿಡು.
ಅಲ್ಲಿ ಅಲ್ಲಿ ಅಲ್ಲಿ.
ನೋಡಿ ಇಲ್ಲಿ ನಿಮಗೆ ಎಷ್ಟು ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ತುಂಬ ಅಂದರೆ ತುಂಬ ಮೀನುಗಳಿದೆ. ಅಲ್ಲಿ ಆಮೆ ಬೇರೆ ಇದೆ ನೋಡಿ, ಅಲ್ಲಿ ಆಮೆ ಕಾಣಿಸ್ತಾ ಇದೆಯಾ? ಇಲ್ಲಿ ಫುಲ್ಲು ಏನು ಶೇಕ್ ಆಗ್ತದೆ ನೀರು, ಅದು ಫುಲ್ಲು ಮೀನುಗಳಿರೋದೆ. ಎಷ್ಟು ಮೀನುಗಳಿದೆ. ಅಲ್ಲೇ ದೇವಸ್ಥಾನ ಇರೋದು. ದೇವಸ್ಥಾನ ಕಾಣಿಸ್ತಾ ಇದೆಯಾ? ಇಲ್ಲಿ ಕಾಣಿಸ್ತಾ ಇಲ್ವಲ್ಲ, ಮನೆ ಅಲ್ಲಾಡಿಸ್ಬಿಡ. ಇದು ದೇವಸ್ಥಾನ, ಮಂಜುನಾಥೇಶ್ವರ ದೇವಸ್ಥಾನ. ಹಾಗೇನೆ ಇಲ್ಲಿ ನೋಡಿ, ಇಲ್ಲೆಷ್ಟು ಮೀನುಗಳಂದರೆ ಇಲ್ಲಿ ಫುಡ್ ಹಾಕ್ತಾರಂತೆ. ಅಲ್ಲಿ ನಾವು ಬಂದ್ಬಿಟ್ಟು ಪುರಿ ತಂದು ಮಂಡಕ್ಕಿ, ಅದೇ ಮಂಡಕ್ಕಿ ಅಂತೀವಲ್ವ, ಪುರಿ ತಂದು ಹಾಕ್ಬೋದು ಇಲ್ಲಿ ಬೇಕಾದರೆ. ನಾವು ಅಂದರೆ ಪರ್ಮಿಷನ್ ತಗೋಬೇಕು, ಸುಮ್ಮನೆ ಬಂದು ಹಿಂಗೆಲ್ಲ ಹಾಕೋಂಗಿಲ್ಲ.
ಇದು ಹೆಂಗ ಆರಿದ್ವು ಅಲ್ಲ?
ಹಂಗೆ ಹಾಕ್ಬಾರ್ದು ಮೊನ್ನೆ, ಅದಕ್ಕೆ ಹಾಕ್ಬಾರ್ದು. ಅದಕ್ಕೆ ಫುಡ್ ಬೇರೆ, ಫುಡ್ಡೇ ಬೇರೆ ಮೊನ್ನೆ, ಹಂಗೆ ಹಾಕ್ಬಾರ್ದು. ಈ ನನ್ನ ಮಗ ಬೇಡ್ದಿದ್ದೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ತದನ್ಬಾರ್ದು, ಎಲ್ಲ ಹಾಕ್ಬಾರ್ದು ಮೊನ್ನೆ. ನೋಡಲ್ಲಿ ಹಿಂಗೆ ಜಂಪ್ ಮಾಡ್ತಾಯಿದೆ. ಇಲ್ಲಿ ಕಾಗೆ ಎಲ್ಲ ಇರುತ್ತಲ್ವಾ, ಬಾತ್ಕೋಳಿ, ಹಾಂ ಬರೀ ಇದು ಮಾತ್ರ.
ಇರಲ್ಲ. ಹಾ, ಈ ಮೀನು ಯೆಲ್ಲೋ ಕಲರ್ ಮೀನು, ಆಮೆ ಅಷ್ಟೇ.
ಅಲ್ಲೇ ನೋಡಿ ಹಾಸ್ಪಿಟಲ್, ಎಲ್ಲ ಹಾಸ್ಪಿಟಲ್. ನಾವಿಲ್ಲೇ ಬಂದಿದ್ದೀವಿ.
ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಇನ್ನು ಇದು 3 ಡೇಸ್ ಆದಮೇಲೆ ನಾನು ವಿಡಿಯೋ ಹಾಕ್ತಾ ಇರೋದು. ನಾವೆಲ್ಲ ಹೋಗ್ತಾ ಇದ್ದೀವಿ. ಸೊ ಇದು ಯಾರಾದ್ರೂ ಗೊತ್ತಿದ್ದರೆ ಯಾವ ಪ್ಲೇಸ್ ಅಂತ ಪ್ಲೀಸ್ ಹೇಳಿ ಆಯಿತಾ, because ನಾವೆಲ್ಲ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೋತೀನಿ, ಓಕೆನಾ? ಹಾಗೆಯೇ ನನ್ನ ವೀಡಿಯೋನೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮಗೆ ಗೊತ್ತಿರೋ ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ, ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತೀನಿ. Bye bye, see you.